ರಕ್ಷಿಸು ಭುವನೇಶ್ವರಿಗೆ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಿಯೇ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯಿಯೇ ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯಿಯೇ. ದಲಿತರ ಮನದಲ್ಲಿ ಮಹದಾಸೆಗೀಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಹದಾಸೆಗೀಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯೇ. ದಲಿತರ ಮನದಲ್ಲಿ ಮಹದಾಸೆಗೀಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಹದಾಸೆಗೀಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ.
ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಭುವದಲ್ಲಿ ನೀ ಜನಿಸಿ, ಭುವದಲ್ಲಿ ನೀ ಜನಿಸಿ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಅಮ್ಮ ಉಮಾ ಮಹೇಶ್ವರಿ, ಮಹಾದೇವನ ಸತಿಯಾಗಿ ಮಹಾರಕ್ಕಸರನ್ನ ಸಂಹರಿಸಿ ಇಡೀ ಜಗತ್ ಕಲ್ಯಾಣ ಮಾಡಿದಂತೆ ಈ ಕಲಿಯುಗದ ರಕ್ಕಸರನ್ನ ಸಂಹರಿಸಲು ನೀನು ಮತ್ತೊಮ್ಮೆ ಅವತರಿಸಿ ಹುಟ್ಟಿ ಬಾ ತಾಯಿ ದುರ್ಗಾ ಮಾತೆ. ಅಮ್ಮ, ನಿತ್ಯ ಭೂತಾಯಿ ನಮ್ಮ ಸೇವೆ, ಕುರಿಮರಿ ಸೇವೆ ನಮ್ಮ ಸೇವೆ ಅಂತ ಗೈಯುತ್ತಿರುವ ನಮ್ಮನ್ನೆಲ್ಲ ರಕ್ಷಿಸುವ ಭಾರ ನಿನ್ನಲ್ಲೇ ಕೂಡಿದೆ ತಾಯಿ, ನಿನ್ನಲ್ಲೇ ಕೂಡಿದೆ.
ಮಂಗಳ, ಏ ಮಂಗಳ, ಗೌರಿ ಪೂಜೆ ಮುಗಿಯಿತೆ?
ಮುಗೀತು ಬನ್ನಿ ಸ್ವಾಮಿ. ಭವತಾಪವನ್ನು ಕಳೆಯುವ ಈ ಭವತಾರಿಯ ಪೂಜೆ ಮಾಡಿ ಮುಗಿಸಿದ್ದೇನೆ. ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೆ. ಬನ್ನಿ, ದೇವರಿಗೆ ನಮಸ್ಕರಿಸಿ.
ಅಮ್ಮ ಗಿರ್ಜ ಮಾತೆ, ಗಿರ್ಜವಲ್ಲಭನೆಂದು ಕರೆಸಿಕೊಂಡಿರುವ ಹರನ ಸತಿಯೇ, ನಿನಗೆ ನನ್ನ ನಮಸ್ಕಾರಗಳು. ಮಾಮರದ ಕೋಗಿಲೆ ಅಮ್ಮ ಎಂದು ಅನಿಸುವುದನ್ನು ಪೂಜಿಸಿ ನಾವೆಲ್ಲ ಭಾಗ್ಯವಂತರಾದೆವು ತಾಯಿ. ಭೂಮಾತೆ, ಅನ್ನ ಕಡುವ ಮಾತೆ ಎಂದು ಹಗಲಿರುಳು ಮಳಿ ಚಳಿ ಅನ್ನದೇ ದುಡಿಯುತ್ತಿದ್ದೆವು. ಕುರಿಗಳನ್ನು ಸಾಕಿಕೊಂಡು ಭೀಮಾರ್ಜುನರಂತೆ ತಮ್ಮಂದಿರನ್ನ ಬೆಳೆಸುತ್ತಿದ್ದೇನೆ. ಎಲ್ಲದಕ್ಕೂ ನಿನ್ನ ಆಶೀರ್ವಾದ ಇರಲು ತಾಯಿ.
ಇದೇನು ಸ್ವಾಮಿ, ನಿಮ್ಮ ಮಾತಿನಲ್ಲಿ ಕಠೋರತೆ ಖಂಡಿತ ಇದೆ ಅಲ್ವೇನ್ರಿ?
ಹೌದು ಮಂಗಳ, ಹೌದು. ಕಠೋರತೆ ಎಂಬುದು ಕಠಿಣ ಕಾಲದಲ್ಲಿ ಅಗ್ನಿ ಪರೀಕ್ಷೆವಿದ್ದಂತೆ. ಆ ಪರೀಕ್ಷೆಯಲ್ಲಿ ಗೆಲ್ಲಿಸಿ ಪಾಸು ಮಾಡಮ್ಮ ಎಂದುಕೊಂಡೆ.
ಅಂದ್ರೆ ಇದರ ನಿಜದ ಅರ್ಥ?
ಇದರ ಅರ್ಥ ನೀ ತಿಳಿ ಬಯಸಿದರೆ ವ್ಯರ್ಥ. ನನ್ನ ಮಾತುಗಳನ್ನು ಅಲ್ಲಗಳೆಯುವುದಿಲ್ಲ ಮಾತು ಕೊಡ್ತೀಯಾ?
ಸ್ವಾಮಿ, ಇದೆಂತ ಮಾತು ಕೇಳ್ತಾ ಇದ್ದೀರಾ ನೀವು? ಸತಿಯಾದವಳು ಪತಿಯ ಮಾತನ್ನ ಕೇಳದೆ ಇದ್ರೆ ಅವಳು ಸತಿನೇ ಅಲ್ಲ ಅಂತ ಹೇಳ್ತಾರೆ. ಪತಿಯ ಧರ್ಮವನ್ನ ಪರಿಪಾಲಿಸುವುದು ಸತಿಯಾದವಳ ಧರ್ಮ. ನಾನೇನಾದ್ರೂ ನಿಮ್ಮ ಮಾತನ್ನ ನಡೆಸ್ಕೊಡ್ದಕ್ಕೆ ಹೋದ್ರೆ ನಾನು ಸತಿನೇ ಅಲ್ಲ ಸ್ವಾಮಿ. ಅದ್ಯಾವ ನಿಮ್ಮ ಮಾತನ್ನ ಹೇಳಿ, ಖಂಡಿತವಾಗ್ಲೂ ನಿಮ್ಮ ಪಾದ ಸಾಕ್ಷಿಯಾಗಿ ನಡೆಸ್ಕೊಡ್ತೀನಿ.
ಎದ್ದೇಳು ಮಂಗಳ, ಎದ್ದೇಳು. ನಿನ್ನ ಮಾತಿನಲ್ಲಿ ಅಜ್ಞಾನದ ಕಣ್ಣು ತರಿಸಿಬಿಟ್ಟೆ. ಎದ್ದೇಳು ಮಂಗಳ, ಎದ್ದೇಳು. ನಿನ್ನ ಮಾತಿನಲ್ಲಿ ಅಜ್ಞಾನದ ಕಣ್ಣು ತೆರೆಸಿಬಿಟ್ಟೆ, ಹೃದಯ ಬಡಿತವನ್ನು ಬದಲಾಯಿಸಿಬಿಟ್ಟೆ. ನಿಟ್ಟುಸಿರಿನಲ್ಲಿ ಸುಟ್ಟು ಧೂಮಪಾನವಾಗಿ ಹೋಗುವ ನನ್ನ ಉಸಿರಾದ ಪ್ರತಿಯೊಂದು ಕಣಗಳು ಉಜ್ವಲಿಸಿ ಪ್ರಜ್ವಲಿಸಿ ಆ ರಾಮರಾಜನ ಗೂಡಾಯ್ತು ಆ ನನ್ನ ತಮ್ಮ ಬೀರ.
ಸ್ವಾಮಿ, ಬೀರ ಅಂತ ಅರ್ಧಕ್ಕೆ ನಿಲ್ಲಿಸ್ಬಿಟ್ರಲ್ಲ, ಬೀರನಿಗೆ ಏನಾಯ್ತು ಸ್ವಾಮಿ?
ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು. ಗಂಡನಿಲ್ಲದ ನನ್ನ ಚಿಕ್ಕಮ್ಮ ರೋಗದಿಂದ ಸಾಯು ಮುನ್ನ ಬೀರನೆಂಬ ಹಸುಗೂಸನ್ನು ಕೈಗೊಪ್ಪಿಸಿ ಸತ್ತು ಹೋದಳು. ಆ ಕೂಸನ್ನೇ ಶಕ್ತಿವಂತ ತಮ್ಮನಾಗಿ ಬೆಳೆಸಿದನೆ. ಅವನೆಂದರೆ ನಮಗೆ ಪಂಚಪ್ರಾಣ. ಅವನು ಕೂಡ ನಮ್ಮನ್ನು ದೇವರ ಸಮಾನವಾಗಿ ನೋಡಿಕೊಳ್ಳುತ್ತಾನೆ. ಅವನನ್ನು ಬೇರೆ ಬೇರೆ ತಾಯಿಯ ಮಕ್ಕಳಾದ ನಾವು ನಮ್ಮಿಬ್ಬರಿಗೆ ಹೊರತು ಬೇರೆ ಯಾರಿಗೂ ಗೊತ್ತಾಗಬಾರದು. ಅವನನ್ನು ನಿನ್ನ ಸ್ವಂತ ಮಗನಂತೆ ಸಾಕಿ ಬೆಳೆಸಬೇಕು. ಇದೇ ನನ್ನ ಆಸೆ.
ಇದೆಂತ ಮಾತು ಸ್ವಾಮಿ ನಿಮ್ಮದು? ಅವನು ಶಕ್ತಿಯಲ್ಲಿ ಭೀಮ, ಯುಕ್ತಿಯಲ್ಲಿ ಶ್ರೀಕೃಷ್ಣ, ಸತ್ಯದ ಹಾದಿಯಲ್ಲಿ ಧರ್ಮರಾಜನಂತೆ ಮೆರೆಯುತ್ತಿರುವ ನಮ್ಮ ಬೀರಣ್ಣ ಇಂದಿನಿಂದ ಅನಾಥನಲ್ಲ ಸ್ವಾಮಿ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊಳ್ತೀನಿ. ಇದು ನಾನು ನಿಮಗೆ ಕೊಡ್ತಿರುವ ರಾಮವಚನ.
ಮೆಚ್ಚಿದೆ ಮಂಗಳ, ಮೆಚ್ಚಿದೆ, ಮೆಚ್ಚಿದೆ ಮಂಗಳ ನಿನ್ನ ಬುದ್ಧಿಶಕ್ತಿಗೆ. ಇಲ್ಲಿವರೆಗೆ ನಾನು ಹುಚ್ಚನಾಗಿ ಮೆಚ್ಚಿಕೊಂಡು ಕೆಚ್ಚದೆ ಹೊಡೆದು ಹೋದ ನನ್ನ ರಭಸದ ಭ್ರಮೆಗೆ ಒಡ್ಡನ್ನು ಹಾಕಿಬಿಟ್ಟಿ. ಇದಕ್ಕಿಂತ ಸಂತೋಷ ಇನ್ನೇನಿದೆ? ಈ ಸಂತೋಷ ಸಮಯದಲ್ಲಿ ನವಿಲಿನಂತೆ ನರ್ತಿಸಿ ಗೆರೆ ಬಿಚ್ಚಿ ಹಾಡುವಾರೆ ನನ್ನೊಂದಿಗೆ.
ಬಾ ನನ್ನಲ್ಲ, ನನ್ನ ಮನದ ಶೂರ, ಸುವಾಸನೆಗೈಯುತ್ತಾ ನನ್ನ ಜೊತೆ ಹಾಡಿನಲ್ಲಿ ಬಾ.